ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂಥ ಮುಕ್ಕೋಟಿ ಏಕಾದಶಿ ಶುಕ್ರವಾರದ ಜೊತೆಗೆ ಕೂಡಿ ಬಂದಿದೆ. ಅದ್ಭುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಉಪ್ಪಿನ ಜಾಡಿಯಲ್ಲಿ ಈ ವಸ್ತುವನ್ನು ಬಚ್ಚಿಡಿ, ಖಂಡಿತವಾಗಿಯೂ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ. ಹಣಕಾಸಿನ ಸಮಸ್ಯೆ ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಅತಿ ಶೀಘ್ರವಾಗಿ ಆಭರಣವನ್ನು ಕೊಂಡುಕೊಳ್ಳುವಂಥ ಯೋಗ ನಿಮ್ಮದಾಗತ್ತೆ. ಅಥವಾ ನೀವೇನಾದರೂ ಆಭರಣಗಳನ್ನು ಗಿರ್ವಿ ಇಟ್ಟಿದ್ರೂ ಕೂಡ ಆ ಆಭರಣಗಳನ್ನು ಬಿಡಿಸ್ಕೊಳ್ಳುವಂಥ ಯೋಗ ಕೂಡ ನಿಮ್ಮದಾಗುತ್ತೆ ಸ್ನೇಹಿತರೆ. ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ನಿಮ್ಮ ಅದೃಷ್ಟವೇ ಬದಲಾಗುತ್ತೆ. ಕೆಲವೇ ದಿನಗಳಲ್ಲಿ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುವಂಥ ಒಂದು ಅದ್ಭುತವಾದಂಥ ಒಂದು ತಂತ್ರ ಸ್ನೇಹಿತರೆ. ಈ ದಿನ ಪರಮ ಪವಿತ್ರವಾದಂತಹ ದಿನ. ಲಕ್ಷ್ಮೀನಾರಾಯಣ ಇಬ್ಬರ ಅನುಗ್ರಹ ಕೂಡ ಸಿಗೋದ್ರಿಂದ ನೀವು ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ಕೂಡ ನಿರ್ಮೂಲವಾಗುತ್ತೆ ಸ್ನೇಹಿತರೆ. ಉಪ್ಪು ಪರಮ ಪವಿತ್ರವಾದಂಥದ್ದು. ಉಪ್ಪಿನ ಜಾಡಿಯಲ್ಲಿ ಈ ತಂತ್ರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಈ ಒಂದು ತಂತ್ರ 100ಕ್ಕೆ 100ರಷ್ಟು ಫಲವನ್ನು ಕೊಡುತ್ತೆ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ನಾಳೆ ಅತಿ ಶೀಘ್ರವಾಗಿ ಎದ್ದೇಳಬೇಕಾಗುತ್ತೆ. ಅಂದರೆ ಬೆಳಗ್ಗೆ ಬೇಗನೆ ಎದ್ದೇಳಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಳ್ಳಿ. ಸ್ನಾನ ಮಾಡುವಂಥ ನೀರಿನಲ್ಲಿ ಚಿಟಿಕೆ ಅರಿಶಿನ, ಚಿಟಿಕೆ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡಿ. ನಿಮಗಿದ್ದಂಥ ದಾರಿದ್ರ್ಯ, ದೃಷ್ಟಿದೋಷ, ನರದೋಷ, ಯಾವುದೇ ರೀತಿ ಗ್ರಹ ದೋಷಗಳಿರ್ಬೋದು, ಕುಜದೋಷ, ರಾಹುಕೇತು ದೋಷ ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಈ ದೋಷಗಳೆಲ್ಲ ನಿವಾರಣೆ ಆಯಿತು ಅಂದ್ರೇ ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೆಲ ಒರೆಸುವಂಥ ನೀರಲ್ಲೂ ಕೂಡ ಸ್ವಲ್ಪ ಅರಿಶಿನ ಮತ್ತು ಚಿಟಿಕಿ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಒಂದು ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಮನೆಯಲ್ಲಿರುವ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ದಿನ ಸಾಧ್ಯವಾದರೆ ಉಪವಾಸವನ್ನು ಮಾಡಿ. ಈ ದಿನ ಉಪವಾಸವನ್ನು ಮಾಡಿದರೆ 33 ಕೋಟಿ ವರ್ಷ ನೀವು ಉಪವಾಸ ಮಾಡಿದಂಥ ಯೋಗ ನಿಮಗೆ ಸಿಗುತ್ತೆ. ಖಂಡಿತವಾಗಿ ಈ ದಿನ ಉಪವಾಸ ಮಾಡಿ. ಉಪವಾಸ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೂ ಹಾಲು, ಹಣ್ಣು ಅನ್ನ ತಿನ್ಬೋದು, ಅನ್ನವನ್ನು ಸೇವಿಸಬೇಡಿ. ಹಾಗೆ ನೀವು ಈ ದಿನ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಕೂಡ ಸೇವಿಸಬಾರ್ದು. ಈ ದಿನ ನಿಮ್ಗೆ ಅದೃಷ್ಟ ಬರಬೇಕು ಅಂದರೆ ಹಳದಿ ಬಣ್ಣ ಅಥವಾ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ. ಈ ಬಣ್ಣದ ವಸ್ತ್ರವನ್ನು ಧರಿಸೋದ್ರಿಂದ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ತುಪ್ಪದ ದೀಪಾರಾಧನೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ಒಂದು ದೀಪಕ್ಕೆ ಒಂದೇ ಒಂದು ಏಲಕ್ಕಿಯನ್ನು ಸೇರಿಸಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಖಂಡಿತ ಎಲ್ಲವೂ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆಯೇ ವೆಂಕಟೇಶ್ವರ ಸ್ವಾಮಿ ಫೋಟೋಕ್ಕೆ ಒಂದೇ ಒಂದು ದಳವಾದರೂ ಸರಿಯೇ ತುಳಸಿ ದಳವನ್ನು ಅರ್ಪಿಸಿ. ಹಾಗೆ ಹಳದಿ ಬಣ್ಣದ ಸೇವಂತಿಗೆಯಿಂದ ಪೂಜೆ ಮಾಡಿದ್ರು ಕೂಡ ಒಳ್ಳೆಯದು. ಈ ದಿನ ಪ್ರಸಾದವಾಗಿ ನೀವು ಹಳದಿ ಬಣ್ಣದ ಸೇವಂತಿಗೆಯನ್ನು ನೀವು ತೆಗೆದುಕೊಂಡು ಮುಡ್ಕೊಳ್ಳೋದ್ರಿಂದನೂ ಕೂಡ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ಬಳೆಗಳನ್ನು ನೀವು ಹಳದಿ ಬಣ್ಣ, ಕೆಂಪು ಬಣ್ಣ ಅಥವಾ ಹಸಿರು ಬಣ್ಣದ ಬಳೆಗಳನ್ನು ತೊಡೋದ್ರಿಂದನೂ ಕೂಡ ನಿಮಗೆ ತುಂಬಾ ಅದೃಷ್ಟ ಕೂಡಿ ಬರುತ್ತೆ ಸ್ನೇಹಿತರೆ. ಹಾಗೆಯೇ ಇವತ್ತು ಯಾವುದೇ ರೀತಿ ಕೆಟ್ಟ ಪದಗಳನ್ನು ಉಪಯೋಗಿಸೋದಾಗಲಿ, ಯಾರಿಗಾರು ನಿಂದಿಸೋದಾಗಲಿ, ಬೈಯೋದಾಗಲಿ ಮಾಡಬೇಡಿ. ಇದ್ಯಾವುದು ಕೂಡ ನಿಮಗೆ ಮನೆಗೆ ಶುಭವನ್ನು ತರೋದಿಲ್ಲ.
ಅದೃಷ್ಟ ಬರಬೇಕು ಅಂತಂದರೆ ಶಾಂತ ರೀತಿಯಲ್ಲಿ ಈ ದಿನ ಉಪವಾಸ ಮಾಡಿಕೊಂಡು ದೇವರ ಆರಾಧನೆ ಮಾಡಿಕೊಂಡು ಈ ದಿನ ವೆಂಕಟೇಶ್ವರ ಸ್ವಾಮಿ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟಂಥ ರಾಮ, ಕೃಷ್ಣ ಯಾವುದೇ ಒಂದು ದೇವಾಲಯ ಇರ್ಬೋದು ಹತ್ರದಲ್ಲಿ, ಆ ದೇವಾಲಯಕ್ಕೆ ಹೋಗ್ಬಿಟ್ಟು ಈ ದಿನ ಉತ್ತರ ದ್ವಾರದ ಮುಖಾಂತರವಾಗಿ ನೀವು ದೇವರನ್ನ ದರ್ಶನ ಮಾಡ್ಕೊಂಬನ್ನಿ. ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ ಸ್ನೇಹಿತರೆ. ಅನಂತರವಾಗಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಈ ದಿನ ಉಪ್ಪಿನ ಜಾಡಿಯಲ್ಲಿ ಈ ವಸ್ತುವನ್ನು ಬಚ್ಚಿಡಿ ಸ್ನೇಹಿತರೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಣ ಸಾಕು ಅನ್ನೋಷ್ಟು ಹಣ ನಿಮ್ಮನ್ನು ಸೇರ್ತಾ ಹೋಗುತ್ತೆ ಸ್ನೇಹಿತರೆ. ಆಭರಣಗಳು ಕೂಡ ನಿಮಗೆ ಕೊಂಡ್ಕೊಳ್ಬೇಕು ಅಂತ ಆಸೆ ಇದ್ದರೆ ಅದು ಕೂಡ ನೆರವೇರುತ್ತೆ. ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳಿ, ಖಂಡಿತ ಆಗತ್ತೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಒಂದು ಚಿಕ್ಕದಾದಂಥ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಒಂದೇ ಒಂದು ಚಿಕ್ಕ ಪಚ್ಚೆ ಕರ್ಪೂರವನ್ನು, ಹಾಗೆಯೇ ಚಿಟಿಕೆ ಅರಿಶಿಣ, ಚಿಟಿಕೆ ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕೊಳ್ಳಿ, 5 ರೂಪಾಯಿ ನಾಣ್ಯವನ್ನು ಹಾಕೊಳ್ಳಿ, ಹಾಗೆಯೇ ಒಂದೇ ಒಂದು ಬಟ್ಟಲ ಅಡಿಕೆಯನ್ನು ಹಾಕೊಳ್ಳಿ. ಹಾಗೆ ಅದರ ಜೊತೆಗೆ ನಿಮ್ಮ ಹತ್ರ ಇರುವಂಥ ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಆಭರಣ, ಒಂದು ಮೂಗುತಿ ಆದರೂ ಪರವಾಗಿಲ್ಲ, ಅದನ್ನು ಹಾಕ್ಬಿಟ್ಟು ನೀಟಾಗಿ ಗಂಟನ್ನು ಕಟ್ಕೊಳ್ಳಿ. ಗಂಟನ್ನು ಕಟ್ಕೊಂಡು ಉಪ್ಪಿನ ಡಬ್ಬದಲ್ಲಿ ಜಾಡಿಯಲ್ಲಿ ಇಟ್ಕೊಂಬಿಡಿ. ಇವತ್ತು ಪೂರ್ತಿ ದಿನ ಇರಲಿ ಆ ಜಾಡಿಯಲ್ಲಿನೇ. ಇದು ಪೂರ್ತಿ ದಿನ ಅಂದರೆ ಸಾಯಂಕಾಲ ರಾತ್ರಿ ತನಕ ಇಟ್ಕೊಳ್ಳಿ. ಆಭರಣ ಇಟ್ಟಿರ್ತೀರಲ್ವ, ಅದನ್ನು ನೀವು ಮರುದಿನ ಬೇಕಾದರೆ ತೆಗೆದು ನಿಮ್ಮ ಲಾಕರಲ್ಲಿ ಇಟ್ಕೊಳ್ಬೋದು, ಅಥವಾ ನೀವು ಇವತ್ತು ರಾತ್ರಿನೇ ಮಲಗುವಂಥ ಸಂದರ್ಭದಲ್ಲಿ ನೀವು ಎತ್ತಿಟ್ಕೊಳ್ಬಹುದು ಸ್ನೇಹಿತರೆ. ಈ ಥರ ಗಂಟು ಕಟ್ಬಿಟ್ಟು ಈ ವಸ್ತುಗಳನ್ನೆಲ್ಲ ಉಪ್ಪಿನ ಜಾಡಿಯಲ್ಲಿ ಇಡೋದ್ರಿಂದ ಅದೃಷ್ಟ ಕೂಡಿ ಬರುತ್ತೆ ಸ್ನೇಹಿತರೆ. ಪಚ್ಚೆ ಕರ್ಪೂರ ಲಕ್ಷ್ಮಿ ಮತ್ತು ವೆಂಕಟೇಶ್ವರರಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ಧನಾಕರ್ಷಣೆಯನ್ನು ಮಾಡುವಂಥದ್ದು. ನಾವೇನಾದರೂ ಸಂಕಲ್ಪ ಮಾಡಿಕೊಂಡು ಈ ಪಚ್ಚೆ ಕರ್ಪೂರವನ್ನು ಇಟ್ವಿ ಅಂದರೆ ಅದು 100% ನೆರವೇರುತ್ತೆ. ಇನ್ನು ಬಟ್ಟಲು ಅಡಿಕೆ ಅಂದರೆ ಲಕ್ಷ್ಮೀ ಸ್ವರೂಪವಾದಂಥದ್ದು. ಲಕ್ಷ್ಮಿ ಅನುಗ್ರಹಕ್ಕಾಗಿ ಬಟ್ಟಲು ಅಡಿಕೆಯಿಂದ ಈ ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮಗೆ ಶುಭ ಜರುಗುತ್ತೆ. ಇನ್ನು ಹಣ 5 ರೂಪಾಯಿಯನ್ನು ನಾವು ಇಡೋದ್ರಿಂದ ಧನ ಪ್ರಾಪ್ತಿ ಯೋಗ ಕೂಡ ನಿಮಗೆ ಆಗುತ್ತೆ, ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ಅರಿಶಿಣ ಕುಂಕುಮ ಅನ್ನೋದು ಮಂಗಳಕರವಾದಂಥ ವಸ್ತು. ಅರಿಶಿಣ ಕುಂಕುಮ ಅಕ್ಷತೆಯನ್ನು ನಾವು ಸೇರಿಸೋದ್ರಿಂದ ಲಕ್ಷ್ಮಿ ಅನುಗ್ರಹ ಅತಿ ಶೀಘ್ರವಾಗಿ ನಮಗೆ ಲಭಿಸುತ್ತೆ. ಇಲ್ಲಿ ಏನೆಲ್ಲ ಪದಾರ್ಥಗಳನ್ನು ಹಾಕಿರ್ತೀವಿ ಅದೆಲ್ಲವೂ ಕೂಡ ಸಂಕಲ್ಪಪೂರ್ವಕವಾಗಿ ನಡೆಯುವಂತೆ ಮಾಡುವಂಥ ಶಕ್ತಿ ಈ ಅಕ್ಷತೆ ಅರಿಶಿಣ ಕುಂಕುಮಕ್ಕಿದೆ. ಇನ್ನು ಆಭರಣವನ್ನು ನಾವು ಇಡೋದ್ರಿಂದ ಆಭರಣ ಕೊಂಡ್ಕೊಳ್ಳುವಂಥ ಆಸೆ ನಮ್ಮದು ಇತ್ತು ಅಂದರೆ ಅದು ನೆರವೇರುತ್ತೆ. ಅಥವಾ ನಾವು ಆಭರಣವನ್ನು ಗಿರ್ವಿ ಇಟ್ಟಿದ್ರು ಆ ಆಭರಣ ನಮ್ಮ ಕಡೆ ಬರಬೇಕು ಅಂತ ನೀವು ಸಂಕಲ್ಪ ಮಾಡಿಕೊಂಡು ಈ ಒಂದು ಬಟ್ಟೆ ಗಂಟನ್ನು ಕಟ್ಟಿ, ಅಂದರೆ ಇದನ್ನು ಹಳದಿ ಬಣ್ಣದ ಬಟ್ಟೆಯಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಹಳದಿ ಅನ್ನೋದು ಶುಭಪ್ರದಾಯಕವಾದಂಥದ್ದು. ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ಸಿಗಬೇಕು ಅಂದರೆ ಹಳದಿ ಬಣ್ಣದ ಬಟ್ಟೆಯಲ್ಲೇ ಮಾಡ್ಕೊಳ್ಬೇಕು. ಈ ದಿನ ಈ ಒಂದು ವೈಕುಂಠ ಏಕಾದಶಿ ಇರೋದ್ರಿಂದ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ನಿಮಗೆ ತುಂಬಾ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ನೀವು ಬೇಡಿದಂತಹ ಒಂದು ವರಗಳೇನಿರುತ್ತೆ ಒಂದು ಅದೆಲ್ಲವೂ ಕೂಡ ನಿಮಗೆ ಬೇಡಿದಂಥ ವರಗಳು ಖಂಡಿತವಾಗಿಯೂ ಲಕ್ಷ್ಮೀ ವೆಂಕಟೇಶ್ವರರು ಅನುಗ್ರಹಿಸ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಚಿಕ್ಕ ಗಂಟನ್ನು ನೀವು ಕಟ್ಟಿ ಉಪ್ಪಲ್ಲಿ ನೀವು ಇಟ್ಕೊಳ್ತಾ ಹೋಗಿ. ಈ ರೀತಿ ಇಟ್ಬಿಟ್ಟು ನೀವು ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸ್ಕೊಳ್ಳಿ. ಸಾಯಂಕಾಲ ಕೂಡ ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೇನೆ ಸ್ನೇಹಿತರೆ, ಈ ದಿನ ಉಪ್ಪಿನ ಜಾಡಿ ಮೇಲೆ ಕೂಡ ನೀವು ಅದು ಸ್ವಲ್ಪ ಒಂಚೂರು ಅರಿಶಿನ ಕುಂಕುಮ ಜಾಡಿಗೆ ಹಚ್ಬಿಟ್ಟು ಅದ್ರ ಮೇಲೆ ಒಂದು ಕೆಂಪು ಬಣ್ಣದ ಪುಷ್ಪವನ್ನು ಇಟ್ಟರೆ ಆ ಉಪ್ಪಿನ ಜಾಡಿಯ ಮುಖಾಂತರವಾಗಿ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಹಾಗೆ ಸ್ನೇಹಿತರೆ, ನೀವು ಯಾವತ್ತೂ ಅಷ್ಟೇ ಅಡುಗೆ ಮನೆಯಲ್ಲಿ ಉಪ್ಪಿನ ಜಾಡಿ ಪಕ್ಕ ಅರಿಶಿಣದ ಡಬ್ಬವನ್ನು ಇಡಬೇಕಾಗುತ್ತೆ. ಅದನ್ನು ಕೂಡ ಒಂದು ಗಾಜಿನ ಬಾಟ್ಲಿಯಲ್ಲಿ ಇಟ್ಕೊಳ್ಳಿ. ಪ್ಲಾಸ್ಟಿಕ್ಕಿಂತ ಗಾಜಿನ ಬಾಟ್ಲಿಯಲ್ಲಿ ಇಟ್ಕೊಳ್ಳಿ. ಸ್ಟೀಲ್ ಅಲ್ಲೆಲ್ಲ ಇಡೋದಿಕ್ಕೆ ಹೋಗಬೇಡಿ ಅರಿಶಿಣವನ್ನು. ಗಾಜಿನ ಬಾಟ್ಲಿಯಲ್ಲಿ ಇಟ್ಕೊಂಡು ಉಪ್ಪು ಮತ್ತು ಈ ಒಂದು ಅರಿಶಿಣ ಎರಡನ್ನ ಕೂಡ ಒಟ್ಟಿಗೆ ಪಕ್ಕ ಪಕ್ಕ ಇಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ, ನಾರಾಯಣರ ಅನುಗ್ರಹ ನಿಮಗೆ ಸಿಕ್ಕಿ ಅದೃಷ್ಟ ನಿಮ್ಮದಾಗುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಕಷ್ಟಗಳು ಬರೋದಿಲ್ಲ, ಗ್ರಹ ದೋಷಗಳು ಬರೋದಿಲ್ಲ, ಗುರುಬಲ ಕೂಡ ಹೆಚ್ಚಾಗುತ್ತೆ. ನಿಮ್ಮ ಜೀವನದಲ್ಲಿ ಸಕಲ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಕೂಡ ಲಭಿಸುತ್ತೆ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ. ಅನಂತರವಾಗಿ ಸ್ನೇಹಿತರೆ, ಸಾಯಂಕಾಲ ದೀಪಾರಾಧನೆ ಎಲ್ಲ ಆದ ನಂತರ ಈ ಒಂದು ಗಂಟನ್ನು ತೆಗೆದು ಆ 5 ರೂಪಾಯಿ ನಾಣ್ಯವನ್ನು ತೆಗೆದು ನೀವು ನಿಮ್ಮ ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ನಿಮ್ಮ ಒಡವೆಯನ್ನು ನಿಮ್ಮ ಒಂದು ಲಾಕರಲ್ಲಿ ಇಟ್ಕೊಳ್ಳಿ. ಅನಂತರವಾಗಿ ಈ ಕರ್ಪೂರ ಹಾಗೆಯೇ ಅರಿಶಿನ, ಕುಂಕುಮ, ಅಕ್ಷತೆ ಏನಿರುತ್ತೆ, ಪಚ್ಚೆ ಕರ್ಪೂರ, ಇದಿಷ್ಟನ್ನು ಕೂಡ ನಿಮ್ಮ ತುಳಸಿ ಗಿಡದಲ್ಲಿ ಹಾಕಿ ಸ್ವಲ್ಪ ಮಣ್ಣನ್ನು ಹಾಕಿ ಅಲ್ಲಿ ಮುಚ್ಚಿಟ್ಬಿಡಿ. ಈ ರೀತಿ ಮಾಡೋದ್ರಿಂದ ತುಂಬಾ ಅದೃಷ್ಟ ನಿಮ್ಮದಾಗುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮಗೆ ಲಭಿಸುತ್ತೆ. ನೀವು ಬೇಡಿದಂಥ ವರಗಳೆಲ್ಲ ಲಕ್ಷ್ಮೀನಾರಾಯಣರು ಅನುಗ್ರಹಿಸ್ತಾರೆ. ಎಲ್ಲವೂ ಕೂಡ ಶುಭಪ್ರದಾಯಕವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.